ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ಚಿಂತಾಮಣಿ ನಗರದಲ್ಲಿರುವ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ನೀಡಿದ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಭೇಟಿ ನೀಡಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು ಬಡವರೇ ಅಧಿಕ ಸಂಖ್ಯೆಯಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಬರುವವರಾಗಿದ್ದು ವೈದ್ಯರು ಹಾಗೂ ಸಿಬ್ಬಂದಿ ಸೂಕ್ತ ರೀತಿಯಲ್ಲಿ ಸ್ಪಂದಿಸಬೇಕಂತ ಹೇಳಿದರು ಅವರು ಯಾವುದೇ ಕಾರಣಕ್ಕೂ ರೋಗಿಗಳ ಬಳಿ ಲಂಚಕ್ಕಾಗಿ ಕೈಯೊಡ್ಡಬಾರದು ಒಂದು ವೇಳೆ ಆ ರೀತಿಯ ದೂರುಗಳು ಬಂದರೆ ಅಂತವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಇದೇ ವೇಳೆ ವೈದ್ಯರ ಹಾಗೂ ಸಿಬ್ಬಂದಿಗಳಿಗೆ ಎಚ್ಚರಿಸಿದರು ಸಂದರ್ಭದಲ್ಲಿ ಮುಖಂಡರಾದ ಈರುಳ್ಳಿ ಶಿವಣ್ಣ ನಡುಂಪಲ್ಲಿ ಶ್ರೀನಿವಾಸ್ ಸೇರಿದಂತೆ ಮತ್ತಿತರು ಉಪಸ್ಥಿತರು ರವಿಕುಮಾರ್ ಎನ್ ಕೆಲಸ ಯಾವುದೇ ರೀತಿಯ ಬಂತು ನನ್ನ ಗಮನಕ್ಕೆ ಬಂತು ಖಂಡಿತ ಇದು ನಾನು ಒಪ್ಪ ಸಾಧ್ಯ ಇವತ್ತು ವೈದ್ಯರಿಗೆ ಒಳ್ಳೆ ನಾವು ಸರ್ಕಾರಿ ವೇತನ ಕೊಡ್ತಾರೆ ಇವತ್ತು ಸರ್ಕಾರಿ ಸೇವೆಯಲ್ಲಿ ಸೇರಿಕೊಂಡಿರ್ತಕ್ಕಂಥ ವೈದ್ಯರು ಗೊತ್ತಿದೆ ಇದು ನಾವು ಸೇವೆ ಮಾಡೋದಕ್ಕೆ ಇಲ್ಲಿ ಈ ಇಲಾಖೆಯಲ್ಲಿ ಸೇರಿದ್ವಿ ನಾವು ಈ ಆಸ್ಪತ್ರೆಗಳಲ್ಲಿ ಮಡವರು ಬರ್ತಾರೆ ಅವರಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಹೋಗಿ ಚಿಕಿತ್ಸೆಗೆ ಹಣ ಕೊಟ್ಟು ಪಡೀತಕ್ಕಂಥ ಶಕ್ತಿ ಸೇರ್ತಕ್ಕಂಥವರು ಇಲ್ಲಿ ಬರ್ತಾ ಇದ್ದಾರೆ ಅಂಥವ್ರ ಹತ್ರ ಇವತ್ತು ಹಣ ಪಡಿತಕ್ಕಂಥದ್ದು ನಿಜವಾಗ್ಲೂ ಅದನ್ನು ಕ್ಷಮಿಸುತ್ತೆ ಆಗಲಿ ಖಂಡಿತ ಅದನ್ನು ಈಗಾಗಲೇ ನಮಗೆ ನಮ್ಮ ಮೆಡಿಕಲ್ ಆಫೀಸರ್ ಹೇಳ್ಬಿಡಿ ಅದನ್ನು ತನಿಖೆ ಮಾಡ ಬಗ್ಗೆ ಭಾಳ ಕಠಿಣವಾಗಿ ಕ್ರಮ ತಗೊಂಡಿದ್ದು ನಾನು ಡಿ ಎಚ್ ಡಿ ಅವ್ರಿಗೆ ಹೇಳ್ಬಿಡಿ ಆ ರೀತಿ ನಾನು ಮತ್ತೊಮ್ಮೆ ವೈದ್ಯರಲ್ಲಿ ನೆನಪಿ ಮಾಡಿಕೊಳ್ತೇನೆ ಈ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ನಾವು ಕೈಗೊಳ್ಳಬೇಕು ಆದರೆ ನಾನು ಹಿಂದೆ ಇಲ್ಲಿ ಸಭೆ ಮಾಡಿದಾಗ ಭಾಳಷ್ಟು ಸೂಕ್ಷ್ಮವಾಗಿ ನಾವು ಹೇಳಿದ್ರು ಇಲ್ಲಿರ್ತಕ್ಕಂಥದ್ದು ಸೇವೆ ಮಾಡಬೇಕಾದ ಆಮೇಲೆ ಈಗ ನಮ್ಮಲ್ಲಿ ನಿರ್ಬಂಧ ಇಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರ ಸಮಯ ಏನು ಸೇವಾ ಸಮಯ ಏನಿರ್ತದೆ ಆ ಸಮಯ ಮೀರಿದಾದ ಮೇಲೆ ಅವರು ಖಾಸಗಿಯಾಗಿ ಅವರು ಪ್ರಾಕ್ಟೀಸ್ ಮಾಡುವಂಥದ್ದಕ್ಕೆ ಅವ್ರಿಗೆ ಅವಕಾಶ ಇದೆ ಅದರಿಂದ ಅದನ್ನು ನಿರ್ಬಂಧ ಏನಿಲ್ಲ ಎಲ್ಲೂ ಖಾಸಗಿಯಲ್ಲಿ ಮಾಡಬಾರ್ದು ಅಂತಿಲ್ಲ ಅವ್ರ ಹೆಸರಲ್ಲಿ ಮಾಡಬಾರ್ದು ಅವರು ಅಂದರೆ ಅವರ ಹೆಸರಲ್ಲಿ ಆಸ್ಪತ್ರೆ ಮತ್ತೊಂದು ಪ್ರಾರಂಭ ಮಾಡೋಕ್ಕಿಲ್ಲ ಆದರೆ ಕನ್ಸಲ್ಟೆಂಟಾಗಿ ಹೋಗ್ಲಿಕ್ಕೆ ಅವಕಾಶ ಇದೆ ಈ ಥರ ಸರ್ಕಾರದಲ್ಲೂ ಸ್ವಲ್ಪ ಅವಕಾಶಗಳು ಕೊಟ್ಟಿದ್ದರೂ ಸಹ ಇವತ್ತು ಅದನ್ನು ಈ ಮಟ್ಟಕ್ಕೆ ಕೈ ಚಾಚಿ ಬಡವರ ಹತ್ರ ಹಣ ಪಡಿತಕ್ಕಂಥದ್ದು ನಾವು ಯಾರು ಹೋಗ್ತಕ್ಕಂಥ ವಿಚಾರ ಖಂಡಿತ ಅದರ ಬಗ್ಗೆ ಗಮನ ಏನು ಕಾನೂನು ವ್ಯಾಪ್ತಿಯಲ್ಲಿ ಏನು ಕ್ರಮ ಆಗುತ್ತೆ ಅಂತ ಖಂಡಿತ ಮಾಡ್ತೀವಿ ಸಾರ್ವಜನಿಕರು ಅಷ್ಟೇ ಆ ರೀತಿ ಏನಾದರೂ ಯಾರಾದರೂ ಒತ್ತಡ ಮಾಡಿದ್ರೆ ಖಂಡಿತ ಅದನ್ನು ಗಮನ ತರಬೇಕಾಗುತ್ತೆ ನಾನು ಅದಕ್ಕೆ ಯಾವ ರೀತಿ ಒಂದು ವ್ಯವಸ್ಥೆ ಮಾಡಬೇಕು ಯಾರು ಗಮನಕ್ಕೆ ತರಬೇಕು ಅಂತ ಸ್ವಲ್ಪ ಆಲೋಚನೆ ಮಾಡಿ ಒಂದು ಯಾವ ನಂಬರ್ಗೆ ಫೋನ್ ಮಾಡಬೇಕು ಯಾವ ರೀತಿ ಕೊಡಬೇಕು ಯಾವ್ದು ಮಾಹಿತಿ ಯಾವುದೇ